ಬರೀ ಚಲನಚಿತ್ರ ಗೀತ ಸಾಹಿತ್ಯ ಅಷ್ಟೇ ನಮಗೆ ನೆನಪಿರೋದು. ಆದ್ರೆ ಅವರ ಕವಿತಾ ಸಂಕಲನಗಳನ್ನ ತೀರಾ ಗಂಭೀರವಾಗಿ ಓದಿದ್ರೆ ಎಷ್ಟು ಜನಪರವಾದ ಮೌಲ್ಯಗಳು, ಸ್ತ್ರೀ ಪರವಾದ ಕಳಕಳಿ, ರೈತರ ಪರವಾದ ಕಾಳಜಿ ಇವೆಲ್ಲವೂ ದೊಡ್ಡರಂಗೇಗೌಡರ ಸಂಕಲನಗಳಲ್ಲಿ ಇದೆ ಅನ್ನೋದು ಈ ತರದ ಸಾಲುಗಳಿಂದ ನಮಗೆ ಗೊತ್ತಾಗುತ್ತೆ. ಆತ್ಮೀಯರೇ, Sourabha Foundation ಮುಖಾಂತರ ಈ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ರಾಜ್ಯೋತ್ಸವ ಮತ್ತು ಪುಸ್ತಕ ಬಿಡುಗಡೆ. ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಾಡು ಕಂಡ, ದೇಶ ಕಂಡ ಅಪ್ರತಿಮ ಸಾಹಿತಿ, ಚಲನಚಿತ್ರ ಗೀತ ರಚನೆಕಾರ, ಕವಿ, ಈ ಸಾಹಿತ್ಯದ ಬಹುಮುಖಿ ಪ್ರತಿಭೆ ಆ ನಮ್ಮ ದೊಡ್ಡರಂಗೇಗೌಡ ಸರ್ ಇದ್ದಾರೆ. ನನಗೆ ಯಾಕೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಬಹಳ ಖುಷಿಯಿಂದ ಒಪ್ಪಿಕೊಂಡೆ ಅಂತಂದ್ರೆ, ಇಪ್ಪತ್ತೈದು ವರ್ಷಗಳ ಹಿಂದೆ ನನ್ನ ಮೊದಲ ಸಂಕಲನ ಕಡಲಿಗೆ ಕಳಿಸಿದ ದೀಪ ಬಂದಾಗ ಅದನ್ನ ಅಷ್ಟು ದೊಡ್ಡ ಕವಿಯಾದ ದೊಡ್ಡರಂಗೇಗೌಡರು ವಿಜಯ ಕರ್ನಾಟಕದಲ್ಲಿ ನನ್ನ ಕವಿತೆಯ ಬಗ್ಗೆ ಒಂದು ಲೇಖನವನ್ನ ಬರೆದು ನನ್ನನ್ನು ಪ್ರಮೋಟ್ ಮಾಡಿದಂತಹ ಕವಿ. ಅದು ಅವರ ಸಹೃದಯತೆಗೆ ನಾನು ಮನಸೋತಿದ್ದೆ. ಹೀಗೆ ಕನ್ನಡ ಚಲನಚಿತ್ರ ಸಾಹಿತ್ಯಕ್ಕೆ ಕನ್ನಡ ಭಾಷೆಯ ದೇಸಿ ಸೊಗಡನ್ನ ಮತ್ತು ಆ ಕನ್ನಡದ ದಾಂಪತ್ಯದ ಪ್ರೇಮದ ಸೌಗಂಧವನ್ನ ಅತ್ಯಂತ ಸೌಶೀಲವಾಗಿ, ಅದು ನಡತೆಗೆಡದ ಹಾಗೆ, ಆ ಅತಿರೇಕಕ್ಕೆ ಹೋಗದ ಹಾಗೆ ಕೇಸ್ನ ನಂತರ ಒಂದು ಸುಸಂಸ್ಕೃತ ದಾಂಪತ್ಯದ ಹಲವು ಚಿತ್ರಣಗಳನ್ನ ತುಂಬಾ ಸಂ ಸುಸಂಸ್ಕೃತವಾಗಿ ಆ ಕಸಿ ಮಾಡಿದಂತಹ ಒಬ್ಬ ಪ್ರತಿಭೆ ಅಂದ್ರೆ ದೊಡ್ಡರಂಗೇಗೌಡರು. ಆನಂತರ ಅವರ ಕನ್ನಡ ಸಾಹಿತ್ಯಕ್ಕೆ, ಕಾವ್ಯ ಮೀಮಾಂಸೆಗೆ, ಕಾವ್ಯ ಲೋಕಕ್ಕೆ, ವಿಮರ್ಶೆಗೆ, ಪ್ರವಾಸ ಸಾಹಿತ್ಯಕ್ಕೆ, ಹೀಗೆ ಹಲವು ಆಯಾಮಗಳಲ್ಲಿ ಅವರು ತಮ್ಮ ಸಾಹಿತ್ಯದ ಕೃಷಿಯನ್ನು ಉಣಬಡಿಸಿದ್ದಾರೆ. ಅವರ ಮುಂದೆ ಇವತ್ತು ಅವರ ಕೃತಿಗಳನ್ನ ಕುರಿತು ಮಾತಾಡುವುದು ನನಗೆ ಒಬ್ಬ ಕನ್ನಡ ಮೇಷ್ಟ್ರಾಗಿ, ಕವಿಯಾಗಿ ಹೆಮ್ಮೆಯ ಸಂಗತಿ. ಹಾಗೆ ಆ ಶೂದ್ರ ಪತ್ರಿಕೆಯ ಮುಖಾಂತರ ಕನ್ನಡ ನಾಡಿನ ಸಾಹಿತ್ಯ ಮತ್ತು ಸಂಸ್ಕೃತಿಗಳನ್ನ ಅತ್ಯಂತ ಜೀವಂತವಾಗಿ ಇಟ್ಕೊಂಡ ಸಾಕ್ಷಿ ಪ್ರಜ್ಞೆ ಆ ಒಂದು ವಿಚಾರವಾದಿ ನಮ್ಮ ಶೂದ್ರ ಶ್ರೀನಿವಾಸ್ ಗುರುಗಳಿದ್ದಾರೆ, ಕವಿಗಳು, ಚಿಂತಕರು, ಅವರಿಗೆ ನಮಸ್ಕಾರ ಹೇಳ್ತೀನಿ. ಹಾಗೇನೆ ಕನ್ನಡ ಚಲನಚಿತ್ರ ರಂಗಕ್ಕೆ ಲೋಕೇಶ್ ಅವರ ಕುಟುಂಬ ಅತ್ಯಂತ ಸೌಜನ್ಯಯುತವಾದಂಥ ಒಂದು ಸಾಕ್ಷಿ ಪ್ರಜ್ಞೆಗಳ ಹಾಗೆ ಇವತ್ತು ಅವರ ಕುಟುಂಬ ಇದೆ. ಗಿರಿಜಮ್ಮನವರು ಇದ್ದಾರೆ. ಹಾಗಾಗಿ ಇವತ್ತಿಗೂ ಕೂಡ ಒಂದು ಅತ್ಯಂತ ಸುಸಂಸ್ಕೃತವಾದ ಮಹಿಳಾ ಸಂವೇದನೆಯನ್ನ ತಮ್ಮ ನಟನೆಯ ಮುಖಾಂತರ ಭಾಷೆಯ ಸೊಗಡನ್ನ ಸು ಸುಸಂಪನ್ನಗೊಳಿಸ್ತಾ ಇರುವಂತಹ ಕುಟುಂಬದ ಹೆಣ್ಮಗಳು ಅಂದ್ರೆ ಗಿರಿಜಮ್ಮನವರು. ಅವರ ರಂಗಭೂಮಿ ಆಗಿರ್ಬೋದು, ಚಲನಚಿತ್ರ ಆಗಿರ್ಬೋದು, ಹೀಗೆ ಧಾರಾವಾಹಿ ಆಗಿರ್ಬೋದು, ಚಲನ ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ತಮ್ಮ ಪ್ರತಿಭೆಯನ್ನ, ಕನ್ನಡ ಸಂಸ್ಕೃತಿಯನ್ನ ಜೀವಂತವಾಗಿ ಇಟ್ಕೊಂಡಿರುವ ಗಿರಿಜಮ್ಮನವರು. ಹಾಗೆ ಚಿನ್ಮಯಿ ಅವರಿಗೂ ಕೂಡ ನಮಸ್ಕಾರವನ್ನು ಹೇಳಿ ಈ ಕೃತಿಗೆ ನೇರವಾಗಿ ನಾನು ಪ್ರವೇಶ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ ಈ ವಾಚಿಕೆಗಳು ಕನ್ನಡಕ್ಕೆ ತುಂಬಾ ಅಪರೂಪದ್ದು ಅಂತ.
ಇರಬಹುದು. ಆದರೆ ಆ, ದೊಡ್ಡರಂಗೇಗೌಡರೇ ಈ ಪುಸ್ತಕಕ್ಕೆ ಬರೆದ ಬೆನ್ನುಡಿಯಲ್ಲಿ ಇದು ಕನ್ನಡ ಸಾಹಿತ್ಯದಲ್ಲಿ ಒಂದು ಅದ್ವಿತೀಯವಾದ ಮೊದಲ ಪ್ರಯತ್ನ ಅನ್ನುವ ಮಾತನ್ನ ಹೇಳಿದ್ದಾರೆ. ಆದರೆ ನಮ್ಮ ಸಂಸ್ಕೃತ ಸಾಹಿತ್ಯವನ್ನ ಗಮನಿಸಿದ್ರೆ ಸಂಸ್ಕೃತದಲ್ಲಿ ದೊಡ್ಡ ದೊಡ್ಡ ಲೇಖಕರಿಗೆ ಟೀಕಾ ಗ್ರಂಥಗಳು ಬರ್ತಾ ಇದ್ವು, ಟೀಕುಗಳು ಅಂತ ನಾವು ಕರಿತಾ ಇದ್ವಿ. ಟೀಕುಗೂ ಮತ್ತು ಈ ವಾಚಿಕೆಗೂ ಬಹಳ ವ್ಯತ್ಯಾಸ ಇದೆ. ಟೀಕಾ ಗ್ರಂಥಗಳು ಒಂದು ಕೃತಿಯ ಸಮಗ್ರತೆಯನ್ನ ಅದರ ವಿಮರ್ಶಾತ್ಮಕವಾದ ಗುಣದೋಷಗಳ ಸಮೇತವಾಗಿ ಪರಿಚಯಿಸುವ ಕೆಲಸವನ್ನ ಮಾಡ್ತವೆ. ಕನ್ನಡದಲ್ಲಿ ಆದಿಕವಿ ಪಂಪನಿಗೆ ಡಿ ಎಲ್ ನರಸಿಂಹಾಚಾರ್ಯ ಅವರು ಪಂಪ ಭಾರತ ದೀಪಿಕೆ ಆ ಥರದ ಪುಸ್ತಕಗಳನ್ನ ತಂದಿದ್ದಾರೆ. ಹಾಗೇನೆ ಶಬ್ದಮಣಿ ದರ್ಪಣ, ಹಳಗನ್ನಡದ ವ್ಯಾಕರಣ ಗ್ರಂಥವಾದ ಶಬ್ದಮಣಿ ದರ್ಪಣಕ್ಕೆ ದರ್ಪಣ ದೀಪಿಕೆ ಅನ್ನುವಂತಹ ಒಂದು ಪ್ರಯತ್ನಗಳು ಬಂದಿದೆ. ಆದರೆ ಈ ಕವಿಕೃತಿಯನ್ನ ವಿಮರ್ಶಾತ್ಮಕವಾಗಿ, ತೌಲನಿಕವಾಗಿ ಅದರ ಗುಣದೋಷಗಳನ್ನ ಪರಿಚಯಿಸುವ ಈ ಒಂದು ಪರಂಪರೆ ಸಂಸ್ಕೃತದಿಂದ ಹಿಡ್ಕೊಂಡು ಇತ್ತೀಚಿನ ಹಳಗನ್ನಡ ಕವಿಗಳವರೆಗೆ ಇದನ್ನ ನಾವು ಕನ್ನಡದಲ್ಲಿ ನೋಡ್ತಾ ಬಂದಿದ್ದೇವೆ. ಆದರೆ ಇಂಗ್ಲಿಷ್ನಲ್ಲಿ ವರ್ಡ್ಸ್ವರ್ತ್ಗೆ, ಶೇಕ್ಸ್ಪಿಯರ್ಗೆ ಈ ತರದ ಒಂದು ಈ ಒಂದು ರೀಡರ್ಸ್ ರೆಸ್ಪಾನ್ಸ್ ಥಿಯರಿ ಅಂತ ಕರಿತೀವಲ್ಲ, ಆ ತರದ ಒಂದು ಸ್ವರೂಪದಲ್ಲಿ ಈ ತರದ ಒಂದು ಟೀಕಾ ಗ್ರಂಥಗಳನ್ನ ಮೀರಿದ ಒಂದು ವಾಚಿಕೆಗಳು ಅಲ್ಲಿ ಇಂಗ್ಲಿಷ್ನಲ್ಲಿ ಬಹಳ ಹಿಂದೆನೆ ಇತ್ತು. ಅಂದ್ರೆ ಕನ್ನಡದಲ್ಲಿ ಯಾವ ಕವಿಗೂ ಈ ತರದ ಒಂದು ವಾಚಿಕೆಗಳು ಬಂದಿಲ್ಲ ಅನ್ನೋದು ಬಹಳ ಗಮನಾರ್ಹವಾದ ಸಂಗತಿ. ಈ ನಿಟ್ಟಿನಲ್ಲಿ ಇವತ್ತು ದೊಡ್ಡರಂಗೇಗೌಡರ ಸುಮಾರು ಹತ್ತು ಕೃತಿಗಳನ್ನ, ಸುಮಾರು ಎರಡು ಸಾವಿರದ ಮುನ್ನೂರು ಪುಟಗಳ ಅಷ್ಟು ಗಾತ್ರದ ಅವರ ಹತ್ತು ಕೃತಿಗಳನ್ನ ಇಟ್ಕೊಂಡು ಅವರ ಶಿಷ್ಯರಾದಂತಹ ಅಥವಾ ನೇರವಾದ ಶಿಷ್ಯ ಅಲ್ಲದೇ ಇದ್ದರೂ ಆ ಮಾನಸಿಕ ಗುರು ಅಂತ ಅವರನ್ನ ಸ್ವೀಕರಿಸಿರುವಂತಹ ನಮ್ಮ ಸೌರಭ ಫೌಂಡೇಶನ್ನ ಬಾಲಾಜಿ ರಾವ್ ಅವರು ಈ ಹತ್ತು ಕೃತಿಗಳನ್ನ ಸುಮಾರು ಇನ್ನೂರ ಹದಿನಾರು ಪುಟಗಳಲ್ಲಿ ಬಟ್ಟೆ ಇಳಿಸುವ ಕೆಲಸವನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಅವ್ರನ್ನ ಬಟ್ಟೆ ವಿಕ್ರಮಾದಿತ್ಯ ಅಂತ ಕರೀಬಹುದು. ಕೆರೆ ಎರಡು ಸಾವಿರ ಪುಟಗಳ ಒಂದು ಆ ಒಂದು ಕಂಟೆಂಟ್ ಅನ್ನ ಇನ್ನೂರು ಹದಿನಾರು ಪುಟಗಳಿಗೆ ಬಟ್ಟೆ ಇಳಿಸುವ ಕೆಲಸ ಇದೆಯಲ್ಲ, ಅದು ಬಹಳ ಸಾಹಸದ ಕೆಲಸ. ಅದು ಎಷ್ಟರ ಮಟ್ಟಿಗೆ ಸಫಲ ಆಗಿದೆ, ವಿಫಲ ಆಗಿದೆ ಅನ್ನೋದು ಆ ನಂತರ ನಾವು ನೋಡಬಹುದು. ಹೀಗೆ ಸಾಹಿತ್ಯ ಸೌರಭ ಫೌಂಡೇಶನ್ನ ಮುಖಾಂತರ ಇನ್ನೂರು ಹದಿನಾರು ಪುಟಗಳ ಎನ್ ಎಸ್ ಮ್ಯಾಪ್ಲಿತೋ ಅನ್ನುವ ಒಳ್ಳೆಯ ಕಾಗದವನ್ನು ಬಳಸಿ ಒನ್ನೆ ಡೆಮ್ಮಿ ಆಕಾರದಲ್ಲಿ ಈ ಪುಸ್ತಕವನ್ನ Sourabha Foundation ತುಂಬಾ ಚೆನ್ನಾಗಿ ಪ್ರಕಟಪಡಿಸಿದೆ. ಅಲ್ಲಲ್ಲಿ ಪುಟಗಳ ಒಳಭಾಗದಲ್ಲಿ ಸಾಂದರ್ಭಿಕವಾಗಿ ದೊಡ್ಡರಂಗೇಗೌಡರ ಒಂದು ಚಿತ್ರಗಳನ್ನು ಕೂಡ ಸಹಜವಾಗಿ ಇಲ್ಲಿ ಬಳಸಿಕೊಳ್ಳಲಾಗಿದೆ.
ಬಹಳ ಮುಖ್ಯವಾಗಿ ಇಲ್ಲಿ ಹತ್ತು ಕೃತಿಗಳು ಯಾವುದು ಅಂದ್ರೆ ಕಾವ್ಯ ಕಣಗಿಲೆ, ತೂಗಿ ತೊನೆದಾವ ತೊನೆಗಳು, ಜೀವ ಜೀವದ ಗೆಳತಿ, ಕಾವ್ಯಸಾರ, ಮಣ್ಣಿನ ಅಣತೆಗಳು, ಆಲಬೇಲ, ನೀಳ್ಗವಿತೆಗಳು, ಸಾಹಿತ್ಯ ಚಿಂತನ, ವಿದೇಶಗಳಲ್ಲಿ ನಾವು, ಸಮಕಾಲೀನ ಸಾಹಿತ್ಯ ಎಂಬ ಈ ಕೃತಿಗಳ ಬಗೆಗಿನ ಈ ಹತ್ತು ಕೃತಿಗಳ ಬಗೆಗಿನ ಅವಲೋಕನವನ್ನು ನಾವು ಗಮನಿಸಬಹುದು. ಈಗಾಗಲೇ ಸಂಯೋಜಕರು ಹೇಳ್ತಾ ಇರುವ ಹಾಗೆ ನೂರ ಮೂವತ್ತು ನಾಲ್ಕು ವಿವಿಧ ಬಗೆಯ ಸಾಹಿತ್ಯ ಕೃತಿಗಳನ್ನು ರಚಿಸಿರುವ ದೊಡ್ಡರಂಗೇಗೌಡರ ಈ ವೈವಿಧ್ಯಮಯವಾದ ಸಾಹಿತ್ಯದ ಹತ್ತು ಕೃತಿಗಳಿಗೆ ಹತ್ತು ಕೃತಿಗಳನ್ನು ಆಯ್ಕೆ ಮಾಡಿಕೊಂಡು ಮೊದಲ ಒಂದು ವಾಚಿಕೆಯನ್ನ ಇವರು ಇನ್ನೂರು ಪುಟಗಳಲ್ಲಿ ಸಿದ್ಧಪಡಿಸಿದ್ದಾರೆ ಅನ್ನೋದು. ಈ ಕೆಲಸದಲ್ಲಿ ಅವರಿಗೆ ಹೆಗಲೇಣಿಯಾಗಿ ನಿಂತಿರುವುದು ರಾಧಾಕೃಷ್ಣ ಬೇಲಾಳು ಅವರು ಮತ್ತು ಕವಿಪುತ್ರರಾದಂಥ ಭರತ್ ದೊಡ್ಡರಂಗೇಗೌಡ ಅವರನ್ನು ಕೂಡ ಲೇಖಕರು ಇಲ್ಲಿ ಸ್ಮರಿಸ್ಕೊಳ್ತಾರೆ. ಈ ಒಂದು ಸಾಹಿತ್ಯವನ್ನ ಕುರಿತ ವಿಮರ್ಶಾ ಆ ವಿಮರ್ಶೆಯ ಕೆಲಸವನ್ನು ಮಾಡಿದ್ದಾರಾ ಇವರು ಅಂತಂದ್ರೆ ಅದು ಪೂರ್ತಿ ವಿಮರ್ಶೆ ಆಗೋದಿಲ್ಲ. ಸೂಕ್ಷ್ಮವಾಗಿ ಬಾಲಾಜಿ ರಾವ್ ಅವರು ಮಾಡಿರುವ ಈ ಕೆಲಸವನ್ನು ಗಮನಿಸಿದ್ರೆ ಪ್ರತಿ ಪುಸ್ತಕದ ಪ್ರಕಾಶಕರ ವಿವರವನ್ನ ಕೊಡ್ತಾರೆ ಅವರು. ಪ್ರಕಾಶಕರ ವಿವರವನ್ನ ಹೇಗೆ ಕೊಟ್ಟಿದ್ದಾರೆ ಅಂದ್ರೆ ಅವರ ಮನೆ ವಿಳಾಸ, ಫೋನ್ ನಂಬರು, ಅವರ ಅಡ್ರೆಸ್ ಸಮೇತವಾಗಿ ಕೊಡ್ತಾ ಬಂದಿದ್ದಾರೆ. ಹಾಗೆ ಪ್ರತಿ ಪುಸ್ತಕದ ಮುನ್ನುಡಿ ಯಾರು ಬರೆದಿದ್ದಾರೆ, ಆ ಮುನ್ನುಡಿಯ ಮುಖ್ಯಾಂಶಗಳನ್ನ ಸಂಗ್ರಹಿಸಿ ಬರೆದಿದ್ದಾರೆ. ಬೆನ್ನುಡಿ ಯಾರು ಬರೆದಿದ್ದಾರೆ ಅದನ್ನ ಸಂಗ್ರಹಿಸಿ ಬರೆದಿದ್ದಾರೆ. ಹೀಗೆ ಈ ಹತ್ತು ಕೃತಿಗಳ ದೊಡ್ಡರಂಗೇಗೌಡರ ಹತ್ತು ಕೃತಿಗಳ ಮುನ್ನುಡಿ ಬೆನ್ನುಡಿಗಳನ್ನ, ಪ್ರಕಾಶಕರ ವಿವರಗಳನ್ನ ಸಂಕ್ಷಿಪ್ತವಾಗಿ ಇವರು ವಿವರಿಸ್ತಾ ಸಂಕ್ಷೇಪವಾಗಿ ವಿವರಿಸುವ ಕೆಲಸವನ್ನ ಮಾಡ್ತಾರೆ. ಸಾಮಾನ್ಯವಾಗಿ ಹೇಗ್ ಮಾಡ್ಬೋದಾಗಿತ್ತು ಅಂತಂದ್ರೆ ಈ ಮುನ್ನುಡಿ ಮತ್ತು ಬೆನ್ನುಡಿಗಳನ್ನ ಕೃತಿಯ ಹಿಂದೆ ಅನುಬಂಧದಲ್ಲಿ ಕೊಟ್ಟು ದೊಡ್ಡರಂಗೇಗೌಡರ ಪ್ರತಿಯೊಂದು ಕೃತಿಯ ಸಾರಾಂಶವನ್ನ ಮುಂದಿನ I A S, K A S ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುವ ಅಥವಾ ಸಾಹಿತ್ಯವನ್ನ ಗಂಭೀರವಾಗಿ ಓದುವ ವಿದ್ಯಾರ್ಥಿಗಳಿಗೆ ಒಂದು ಸಾರಲೇಖ ಅಥವಾ ಸಿನಾಪ್ಸಿಸ್ ರೂಪದಲ್ಲಿ ಕೊಡ್ತಾ ಹೋಗ್ಬೋದು ಮುಂದಿನ ವಾಚಿಕೆಯಲ್ಲಿ ಅಂತ ನನಗೆ ಅನ್ಸುತ್ತೆ. ಹಾಗೆ ಕೊಡ್ತಾ ಹೋದರೆ ಈ ಸಾಹಿತ್ಯ ವಾಚಿಕೆಯನ್ನ ಸಿದ್ಧಪಡಿಸಿದ ಸಂಪಾದಕನ ನಿಜವಾದ ಸೃಜನಶೀಲ ಪ್ರತಿಭೆ ಏನು ಅನ್ನೋದು ಗೊತ್ತಾಗುತ್ತೆ. ಆಗ ಆ ಮುನ್ನುಡಿ ಮತ್ತು ಬೆನ್ನುಡಿಗಳನ್ನ ಅನುಬಂಧದಲ್ಲಿ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಪ್ರತ್ಯೇಕವಾಗಿ ಒಂದು ನಿಂತ್ಕೊಂಡು ಈ ಸಂಪಾದಕನ ಅಥವಾ ವಾಚಿಕೆಯನ್ನು ಸಿದ್ಧಪಡಿಸಿದ ಆ ವ್ಯಕ್ತಿಯ ಒಂದು ಸೃಜನಶೀಲ ಪ್ರತಿಭೆ ಅದು ಕಾರಯತ್ರಿಯೋ ಭಾವಯತ್ರಿಯೋ. ನಮ್ಮ ರಾಜಶೇಖರ ಇದನ್ನ ಕಾವ್ಯ ಮೀಮಾಂಸೆಯಲ್ಲಿ ಹೇಳ್ತಾನೆ, ಕಾರಯತ್ರಿ ಪ್ರತಿಭೆ, ಭಾವಯತ್ರಿ ಪ್ರತಿಭೆ ಅಂತ. ಹೀಗೆ ಭಾವಯತ್ರಿ ಪ್ರತಿಭೆ ಇರುವಂತಹ ಕವಿಯನ್ನ ಅಥವಾ ಕೋಲ್ರಿಡ್ಜ್ ಅದನ್ನ ಪ್ರೈಮರಿ ಇಮ್ಯಾಜಿನೇಷನ್ ಮತ್ತು ಸೆಕೆಂಡರಿ ಇಮ್ಯಾಜಿನೇಷನ್ ಅಂತಾನೆ. ಕಾವ್ಯ ಮೀಮಾಂಸಕರು ಹೊಸದನ್ನ ಕಾಣುವ ಮತ್ತು ಕಟ್ಟುವ ಪ್ರತಿಭಾ ನವನವ ಉನ್ಮೇಷ ಶಾಲಿನಿ ತದನು ಪ್ರಾಣ ನಾಜೀವದ್ವರ್ಣನ ವಿಶಿಷ್ಟ ನಿಪುಣ ಕರ್ಮಕೃತಂ ಕಾವ್ಯಂ ಅಂತ ಭಾರತೀಯ ಕಾವ್ಯ ಮೀಮಾಂಸಕರು ಹೇಳ್ತಾರಲ್ಲ, ಹಾಗೆ ಕವಿಯ ಸೃಜನಶೀಲ ಪ್ರತಿಭೆಯನ್ನ ಬಟ್ಟಿ ಇಳಿಸುವುದಕ್ಕೆ ಹೊರಟಿರುವ ವಿಮರ್ಶಕನಲ್ಲದ ಇಂಜಿನಿಯರಿಂಗ್ ಸಹ ಓದಿರುವ ವಿದ್ಯಾರ್ಥಿಯಾದ ಸಾಹಿತ್ಯವನ್ನ ಅಭಿರುಚಿಯಿಂದ ಮೈಗೂಡಿಸಿಕೊಂಡಿರುವ ಬಾಲಾಜಿಯವರ ಈ ಅನುಶೀಲನ ಪ್ರತಿಭೆ ಅಂತ ಕರಿತೀವಲ್ಲ, ಇದು ಸೆಕೆಂಡರಿ ಇಮ್ಯಾಜಿನೇಷನ್ ಇಂದ ಬರಬಹುದಾದಂಥ ಇವರ ಪ್ರತಿಭೆ ಸಾಹಿತ್ಯ ವಾಚಕಗಳಲ್ಲಿ ಹೇಗೆ ಮರುರೂಪಗೊಳ್ಳಬಹುದು ಅನ್ನುವುದನ್ನು ಕೂಡ ನಾವು ವಿಮರ್ಶೆ ಮಾಡುವುದಕ್ಕೆ ಈ ಕೃತಿಗಳಲ್ಲಿ ಸಾಧ್ಯ ಇದೆ ಅಂತ ನಂಗೆ ಅನ್ಸುತ್ತೆ. ಈ ಹತ್ತು ಕೃತಿಗಳ ಬಗ್ಗೆ ಕೇವಲ ಎರಡೆರಡು ನಿಮಿಷಗಳಲ್ಲಿ ನಾನು ಸಿನಾಪ್ಸಿಸ್ ರೂಪದಲ್ಲಿ ಅಥವಾ ಸಾರಲೇಖದ ರೂಪದಲ್ಲಿ ನಾನು ಹೇಳ್ತಾ ಹೋದ್ರೆ ಜಾಸ್ತಿ ಆಗ್ಬೋದು. ನನ್ನ ಟಿಪ್ಪಣಿಗಳನ್ನು ಮಾತ್ರ ಮಂಡಿಸುವ ಕೆಲಸವನ್ನ ಮಾಡೋದ್ರ ಮುಖಾಂತರ ಬಾಲಾಜಿಯವರ ಸೃಜನಶೀಲ ಪ್ರತಿಭೆ ಎಂಥದ್ದು, ದೊಡ್ಡರಂಗೇಗೌಡರ ಸೃಜನಶೀಲ ಪ್ರತಿಭೆ ಎಂಥದ್ದು ಅನ್ನುವ ಒಂದು ಗೌರವವನ್ನು ಅವರಿಗೆ ಎರಡೆರಡು ನಿಮಿಷದಲ್ಲಿ ಕೊಡಬಹುದು ಅಂತ ಅಂದ್ಕೊಂಡು ನಾನು ಸಂಕ್ಷಿಪ್ತವಾದ ರೂಪದಲ್ಲಿ ಒಂದೊಂದು ಕೃತಿಯ ಬಗ್ಗೆ ಬಾಲಾಜಿ ಅವರು ಹೇಗೆ ಟಿಪ್ಪಣಿಗಳನ್ನು ಮಾಡ್ಕೊಂಡಿದ್ದಾರೆ, ಅದರ ಸಾರಲೇಖ ಏನು ಅಂತ ಗಮನಿಸಬಹುದು. ನೋಡಿ, ಮೊದಲನೇ ಕೃತಿ ಕಾವ್ಯ ಕಣಗಿಲೆ ನೂರ ಐವತ್ತೆರಡು ಪುಟ ಇದೆ, ನೂರಾರು ಕವಿತೆಗಳಿದೆ ಇದರಲ್ಲಿ. ಎರಡ್ ಸಾವಿರದ ಎರಡರಲ್ಲಿ ಇದು ಪ್ರಕಟ ಆಗಿದೆ. ಕರಿಗೌಡ ಬೀಚನಹಳ್ಳಿ, ಡಾಕ್ಟರ್ ಸಿದ್ದಣ್ಣ ಬಿ ಯತ್ನಾಳ್ ಅವರ ಸಂಪಾದಕತ್ವದಲ್ಲಿ ದೊಡ್ಡರಂಗೇಗೌಡರ ಕವಿತೆಗಳನ್ನ ಇಲ್ಲಿ ಸಂಗ್ರಹಿಸಿ ಕರಿಗೌಡ ಬೀಚನಹಳ್ಳಿ ಅವರೇ ಮುನ್ನುಡಿಯನ್ನು ಕೂಡ ಬರೆದಿದ್ದಾರೆ. ಅವರ ಇಲ್ಲಿನ ಕಾವ್ಯ ಸ್ವರೂಪವನ್ನ ಮುಖ್ಯವಾಗಿ ಅಭಿಜಾತ ಅಥವಾ ಕ್ಲಾಸಿಕಲ್ ಕಾವ್ಯ, ಮೌಖಿಕ ಕಾವ್ಯ, ಓರಲ್ ಎಪಿಕ್, ಭಾವಗೀತೆ, ಲಿರಿಕ್, ಪ್ರಗಾತ ಇಂಗ್ಲಿಷ್ನಲ್ಲಿ ಓಡ್ ಅಂತ ಕರಿತೀವಿ, ಸುನೀತ, ಸಾನೆಟ್, ಶೋಕಗೀತೆ, ಎಲಿಜಿ, ಕಥನಗೀತೆ, ನರೇಟಿವ್ ಪಯಂ. ದೊಡ್ಡರಂಗೇಗೌಡರ ಈ ಹತ್ತೂ ಸಂಕಲನಗಳಲ್ಲಿಯೂ ಈ ರೀತಿಯ ಕನ್ನಡ ಸಾಹಿತ್ಯಕ್ಕೆ ಪಾಶ್ಚಾತ್ಯ ಸಾಹಿತ್ಯದಿಂದ ಕನ್ನಡ ಸಾಹಿತ್ಯ ಎರವಲು ಪಡೆದುಕೊಂಡಂತಹ ಹೊಸ ಹೊಸ ರೀತಿಯ ಸಾಹಿತ್ಯ ಪ್ರಕಾರಗಳಲ್ಲಿ ದೊಡ್ಡರಂಗೇಗೌಡರು ಮಾಡಿರುವ ಸಾಧನೆ ಏನು, ಪ್ರಯೋಗಗಳೇನು, ಅವರ ಪ್ರಯೋಗಶೀಲತೆ ಓಡಿರ್ಬೋದು, ಎಲಿಜಿ ಇರ್ಬೋದು, ಭಾವಗೀತೆ ಅಥವಾ ಲಿರಿಕಲ್ಲಿ ದೊಡ್ಡರಂಗೇಗೌಡರು ಮಾಡಿರುವಂಥ ಹೊಸ ಹೊಸ ಪ್ರಯೋಗಗಳೇನು ಅನ್ನುವುದನ್ನು ಕಂಪ್ಯಾರಿಟಿವ್ ಆಗಿ ಒಂದು ಪಿ ಎಚ್ ಡಿ ಮಾಡಬಹುದಾದಷ್ಟು ಆ ಪ್ರಯೋಗಗಳನ್ನ ದೊಡ್ಡರಂಗೇಗೌಡರು ಆ ನೂರ ಮೂವತ್ನಾಲ್ಕು ಕೃತಿಗಳಲ್ಲಿ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕಾವ್ಯಗಳನ್ನು ಕುರಿತು ಅವರು ಈ ತರದ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿದ್ದಾರೆ. ಆಗ್ಲೇ ನಿರೂಪಕರು ಹೇಳ್ತಾ ಇದ್ರಲ್ಲ, ಕನ್ನಡದಲ್ಲಿ ಪ್ರಗಾತವನ್ನ ಅತ್ಯಂತ ಹೆಚ್ಚಿಗೆ ಬಳಸಿದ ಮತ್ತು ತಮ್ಮ ಅನೇಕ ಅನುಭವಗಳನ್ನ, ಸೃಜನಶೀಲ ಅನುಭವಗಳನ್ನ ಆ ತುಂಬಾ ಓತಪ್ರೋತವಾಗಿ ನಿರೂಪಿಸುವುದಕ್ಕೆ ಅನುಕೂಲವಾದಂತ ಪ್ರಗಾತವನ್ನ ಆ ಅಥವಾ ಎಲಿಜಿ ಅಥವಾ ಶೋಕಗೀತೆಗಳನ್ನ ದೊಡ್ಡರಂಗೇಗೌಡರು ಬಳಸಿಕೊಂಡಿದ್ದು ಹೇಗೆ ಅನ್ನುವ ಪ್ರಯ ಒಂದು ಕಂಪ್ಯಾರಿಟಿವ್ ಆದಂತ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ಬೋದು. ಹೀಗೆ ನವೋದಯ, ನವ್ಯ ಮತ್ತು ನವ್ಯೋತ್ತರ ಕಾಲಘಟ್ಟದಲ್ಲಿ ಗೌಡರ ಕವಿತೆಯ ಸೂಪಜ್ಞತೆ ಏನು, ಅವರ ಜನಪದ ಕ್ಕೆ ಜನಪದವನ್ನ ಹೇಗೆ ನವ್ಯದ ಸಂದರ್ಭದಲ್ಲಿ ಅಡಿಗರಿಗಿಂತ ಭಿನ್ನವಾಗಿ, ರಾಮಚಂದ್ರ ಶರ್ಮರಿಗಿಂತ ಭಿನ್ನವಾಗಿ, ಅಥವಾ ಅವ್ರು ಯಾರೂ ಬಳಸದೇ ಇರುವಂತಹ ಜನಪದವನ್ನ ತಮ್ಮ ಕವಿತೆಯಲ್ಲಿ ಹೇಗೆ ದೊಡ್ಡರಂಗೇಗೌಡರು ಬಳಸುವುದರ ಮುಖಾಂತರ ನವ್ಯದ ನವ್ಯದಲ್ಲಿ ಬಹಳ ವಿಶಿಷ್ಟವಾದ ಕವಿ ಅನ್ನುವುದನ್ನ ಅವರು ಸಾಬೀತುಪಡಿಸಿದ್ರು ಅನ್ನೋದನ್ನ ನಮ್ಮ ಆ ಕರಿಗೌಡ ಬೀಚ್ನಳ್ಳಿ ಅವರು ಇಲ್ಲಿ ಕಟ್ಕೊಡ್ತಾರೆ. ಹಾಗೆ ಎರಡನೇ ಕೃತಿಗೆ ಬಂದ್ರೆ ಅದ ಈ ಈ ನೂರಾರು ಕವಿತೆಗಳಲ್ಲಿ ವಸ್ತುವಿನ ದೃಷ್ಟಿಯಿಂದ ನಾವು ಗಮನಿಸಿದ್ರೆ ದೊಡ್ಡರಂಗೇಗೌಡರ ಆ ಛಂದಸ್ಸಿನ ಪ್ರಯೋಗಶೀಲತೆಯ ಜೊತೆಗೆ ಕಂಟೆಂಟ್ ಅಂತ ಕರಿತೀವಲ್ಲ, ಆ ವಸ್ತು ಸಾಮಾಜಿಕ ಕಳಕಳಿ, ಸಾಧಕರ ಪರಿಚಯ, ಭಾರತದ ಭವ್ಯ ಸಂಸ್ಕೃತಿ, ಜೀವನ ಮೌಲ್ಯ, ರೈತರ ಬವಣೆ, ಸ್ತ್ರೀ ಸಂವೇದನೆ, ಈ ಈ ಎಲ್ಲ ಒಂದು ಆ ಆಯಾಮವನ್ನ ಇಟ್ಕೊಂಡು ಅವರ ಕವಿತೆಗಳು ಇರೋದನ್ನ ಆ ಸಂಕಲನದಲ್ಲಿ ಗಮನಿಸ್ಬೋದು. ಎರಡನೇ ಸಂಕಲನ ತೂಗಿ ತೊನೆದಾವೋ ತೆನೆಗಳು ಅನ್ನುವುದು, ಅದು ಕೂಡ ಕವಿತಾ ಸಂಕಲನ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಇದು ಪ್ರಕಟ ಆಯಿತು. ತೊಂಬತ್ತು ಕವಿತೆಗಳಿದೆ ಅದರಲ್ಲಿ. ಅದರ ವಸ್ತುವನ್ನು ಗಮನಿಸಿದ್ರೆ ಪ್ರೇಮ, ನಿಸರ್ಗ, ಗ್ರಾಮದ ಸೊಗಡು, ರೈತರ ಬವಣೆ, ಹೀಗೆ ವಿವಿಧ ವಸ್ತು ಇದೆ. ಈ ನೂರ ತೊಂಬತ್ತು ಕವಿತೆಗಳಲ್ಲಿ ಅರವತ್ತಕ್ಕಿಂತ ಹೆಚ್ಚು ಕವಿತೆಗಳು ಪ್ರೇಮವನ್ನ ಕುರಿತ ಕವಿತೆಗಳಾಗಿದ್ದಾವೆ. ಮತ್ತು ನಾಡು ನುಡಿಗೆ ಸಂಬಂಧಪಟ್ಟ ಹದಿನೈದು ಕವಿತೆ ಇದೆ. ಒಂದು ಭಕ್ತಿಗೆ ಸಂಬಂಧಪಟ್ಟ ಹದಿನೈದು ಇಪ್ಪತ್ತಾರು ಕವಿತೆಗಳಿದೆ. ಬಹಳ ತುಂಬಾ ಸಾಮಾಜಿಕ ಕಳಕಳಿ, ಪ್ರಗತಿಪರ ಮೌಲ್ಯಗಳನ್ನ ಬಿಂಬಿಸುವಂತಹ ಬೆವರಿನ ಬೆಲೆ, ವಿಮೋಚನೆ, ಕಲಿಗಾಲ, ಈ ತರದ ಕವಿತೆಗಳು ಕೂಡ ಈ ಸಂಕಲನದಲ್ಲಿ ಇದೆ. ಇಲ್ಲಿ ಈ ಈ ಕೃತಿಯ ವಿಶೇಷತೆ ಏನಂದ್ರೆ ಇದು ಎರಡನೇ ಮುದ್ರಣ ಕೂಡ ಆಗಿದೆ. ದೊಡ್ಡರಂಗೇಗೌಡ್ರೆ ಈ ಕವಿತೆಗೆ ಪ್ರವೇಶಿಕೆಯಲ್ಲಿ ಹೇಳ್ಕೊಂಡ್ರು ಹಾಗೆ, ಬಾವಿಯ ಹತ್ರ ಕಪಿಲೆ ಹೊಡಿಬೇಕಾದ್ರೆ, ಎತ್ತುಗಳಿಗೆ ಜೋಳದ ಸಿಪ್ಪೆ ತಿನ್ನಿಸ್ತಾ ಇರ್ಬೇಕಾದ್ರೆ, ಅಕ್ಕಮಜ್ಜಿಯ ಹೊಲದ ಕಡೆಗೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಗುನುಗಿಕೊಳ್ತಾ ಇದ್ದಂತಹ ಪದಗಳನ್ನ ನಾನು ನನ್ನ ದೇಸಿ ಸೊಗಡಿನ ಬನಿಯಲ್ಲಿ ಕಟ್ಟಿದ್ದೀನಿ ಅನ್ನುವ ಮಾತುಗಳನ್ನು ಹೇಳ್ತಾರೆ. ಈ ಕೃತಿಯ ಪ್ರವೇಶಿಕೆಯಲ್ಲಿ ಕನ್ನಡದ ಹೆಸರಾಂತ ಆ ಕವಿ ಎಚ್ ಎಸ್ ವಿ ಅವರು ತಮ್ಮ ಮತ್ತು ಅವರ ಮೊದಲ ಅನುಭವ, ಅವರ ಮೊದಲ ಕವಿತೆ ಗೌಡರ ಜಗುಲಿ ಹತ್ತಿ ಹಿಡಿದು ಅನ್ನುವ ಕವಿತೆಯನ್ನು ಅವರು ಓದಿದ್ದು, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸುಮಾರಿಗೆ ಬಿಡುಗಡೆಯಾಗಿದ್ದ ಇವರ ಮಾವು ಬೇವು ಧ್ವನಿ ಸುರುಳಿ ಅದನ್ನು ಎಚ್ ಎಸ್ ವಿ ಕೇಳಿದ್ದು, ಇದೆಲ್ಲವನ್ನ ಆ ಪ್ರವೇಶಿಕೆಯಲ್ಲಿ ಅವರು ನೆನೆಸ್ಕೋತಾರೆ. ಹೀಗೆ ಈ ಕೃತಿಗೆ ಆ ರಾಜಶೇಖರ್ ಮಠಪತಿ ಅವರು ಭಾವತೀವ್ರತೆ, ಭಾವೋಲ್ಲಾಸ, ಪ್ರತಿಭೆ, ವ್ಯುತ್ಪತ್ತಿ, ರಸ, ಧ್ವನಿ, ಔಚಿತ್ಯ, ಪ್ರತಿಮೆ ಈ ಎಲ್ಲ ಗುಣಗಳು ದೊಡ್ಡರಂಗೇಗೌಡ ಗೌಡರ ಕವಿತೆಯಲ್ಲಿ ಇದೆ ಅನ್ನುವ ಮಾತುಗಳನ್ನು ಬಹಳ ಪ್ರೀತಿಯಿಂದ ಅವರು ಹೇಳ್ಕೊಳ್ತಾರೆ. ಅವರ ಮೂರನೇ ಕವಿತಾ ಸಂಕಲನ ಜೀವ ಜೀವದ ಗೆಳತಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ಪ್ರಕಟ ಆಗುತ್ತೆ. ಇದೊಂದು ಪ್ರೇಮದ ಕವಿತೆಗಳ ಸಂಕಲನ, ನೂರ ಹದಿನಾರು ಕವಿತೆಗಳಿದೆ. ಅವರು ತಮ್ಮ ಬಾಳ ಸಂಗಾತಿ ರಾಜೇಶ್ವರಿ ಗೌಡ ಅವರಿಗೆ ಈ ಕೃತಿಯನ್ನ ಅರ್ಪಣೆ ಮಾಡಿದ್ದಾರೆ. ಇದರಲ್ಲಿ ನಮ್ಮೂರ ಮಂದಾರ ಹೂವೆ, ಬಂದಿದೆ ಬದುಕಿನ ಬಂಗಾರದ ದಿನ, ಒಲುಮೆ ಸಿರಿಯ ಕಂಡೆ, ಒಲುಮೆ ಪೂಜೆಗೆಂದು, ಈ ತರದ ಕವಿತೆಗಳೆಲ್ಲ ಈ ಸಂಕಲನದಲ್ಲೇ ಇದೆ. ಈ ಸಂಕಲನವನ್ನ ಓದ್ತಾ ಹೋದ್ರೆ ದೊಡ್ಡರಂಗೇಗೌಡರು ಹೇಳ್ಕೊಳ್ಳೋ ಹಾಗೆ ರಾಜೇಶ್ವರಿ ಗೌಡ ಅವರ ಪರಿಚಯ, ಪ್ರಣಯ, ಪ್ರೇಮ, ಎರಡು ಕುಟುಂಬಗಳ ನಡುವೆ ಉಂಟಾದಂತಹ ಒಂದು ಬಿಕ್ಕಟ್ಟು, ಅದನ್ನು ನಿವಾರಿಸಿಕೊಂಡು ತಾವು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು, ಈ ಎಲ್ಲ ನೆನಪುಗಳನ್ನ ನಾನು ರಾಜೇಶ್ವರಿ ಅವರ ನೆನಪಿನಲ್ಲೇ ಬರೆದಿದ್ದೇನೆ. ಈ ಎಲ್ಲ ಪ್ರೇಮ ಗೀತೆಗಳ ಹಿಂದೆ ಇರೋದು ರಾಜೇಶ್ವರಿ ಅವರೇ ಆ ಪ್ರೇಮದ ಗೆಳತಿ ಮತ್ತು ಒಡತಿ ಅನ್ನುವುದನ್ನು ಅವರು ಮತ್ತೆ ಮತ್ತೆ ತಮ್ಮ ಸಂದರ್ಶನಗಳಲ್ಲಿ, ಪ್ರವೇಶಿಕೆಗಳಲ್ಲಿ ಹೇಳ್ತಾ ಹೋಗ್ತಾರೆ. ಡಾಕ್ಟರ್ ಶ್ರೀನಿವಾಸ್ ಪ್ರಸಾದ್ ಕನ್ನಡ ಮೇಷ್ಟ್ರು, ಅವ್ರ ಬಗ್ಗೆ ತುಂಬಾ ಸಂಶೋಧನೆ ಕೂಡ, ಪಿ ಎಚ್ ಡಿ ಕೂಡ ಮಾಡಿದ್ದಾರೆ. ಕೆ ಜಿ ಎಫ್ ಕಾಲೇಜಲ್ಲಿ ಕನ್ನಡ ಮೇಷ್ಟ್ರು. ಅವರು ಇವರ ಕವಿತೆಗಳ ಬಗ್ಗೆ ಒಂದು ಮಾತು ಹೇಳ್ತಾರೆ ನೋಡಿ. ಸಭ್ಯ ಸಮಾಜದ ಶುದ್ಧ ಸಂಸ್ಕೃತಿಯ ಪ್ರತೀಕವಾಗಿ ಅಶ್ಲೀಲತೆಯ ಸೋಂಕು ತಾಗದಂತೆ ಕನ್ನಡದ ನುಡಿಸಿರಿಯನ್ನು ಮೊಗೆ ಮೊಗೆದು ಕೊಟ್ಟ ಕವಿ ದೊಡ್ಡರಂಗೇಗೌಡ ಅಂತ. ನಿಜಾನೇ ಅದು. ಇಲ್ಲಿ ಈ ಸಂಕಲನ ಯಾಕೆ ಬಹಳ ಮುಖ್ಯ ಕನ್ನಡ ಚಲನಚಿತ್ರದ ದೃಷ್ಟಿಯಿಂದ ಮತ್ತು ಕೆ ಎಸ್ ನ ನಂತರದ ಕೆ ಎಸ್ ನರಸಿಂಹಸ್ವಾಮಿ ನಂತರ ದಾಂಪತ್ಯದ ಅಥವಾ ದಾಂಪತ್ಯ ಪೂರ್ವದ ಅನೇಕ ಸಂಗತಿಗಳನ್ನ ಅತ್ಯಂತ ಒಂದು ಆ ಅಶ್ಲೀಲತೆಯ ಎಲ್ಲೆ ಮೀರದ ಹಾಗೆ ಶೃಂಗಾರ ರಸದಲ್ಲಿ ಅದ್ದಿ ತೆಗೆದ ಹಾಗೆ ಅವರು ಚಲನಚಿತ್ರದ ಮಾಧ್ಯಮದ ಒಳಗಡೆ ಪ್ರೇಮದ ಆ ರಸ ಸಂಗೀತವನ್ನ ಕಟ್ಟಿಕೊಡುವ ಕೆಲಸವನ್ನ ಮಾಡ್ತಾರೆ. ಸಂಗಾತಿ ಬಳಿ ಬಾರದೆ ಈ ಜೀವ ಬರಡಾಗಿದೆ ಅನ್ನುವ ಹಾಡು ಇದೇ ಸಂಕಲನದಲ್ಲಿದೆ. ಎಂದೂ ಕಾಣದ ಬೆಳಕ ಕಂಡೆ, ನೀ ಬರದ ಒಲವಿನ ಓಲೆ, ಸುಬ್ಬಿ ಸುಬ್ಬಕ್ಕ ಸುವಲಾಲಿ, ಮಸಕಾದ ಮನಸ್ಸಿನ ಆಕಾಶಕ್ಕೆ, ತೇರ ನೇರಿ ಅಂಬರದಾಗೆ, ಆ ನೋಟದಾಗೆ ನಗೆಯ ಮೀಟಿ, ನಿನ್ನ ರೂಪು ಎದೆಯ ಕಲಕಿ, ಒಂದನೇ ಸಾವಿರ ವಂದನೆ. ಹೀಗೆ ಅನೇಕ ನಾವು ತುಂಬಾ ಜನಪ್ರಿಯ ಅಂತ ಕೇಳಿ ಇದುವರೆಗೂ ಚಲನಚಿತ್ರದಲ್ಲಿ ಕೇಳ್ತಾ ಬಂದಿರುವ ಆ ಎಲ್ಲ ಗೀತೆಗಳು ಈ ಸಂಕಲನದಲ್ಲೇ ಇದೆ. ಈ ಕೃತಿಯ ಪ್ರಕಾಶಕರಾದಂತಹ ಸಬ್ಬಗೆರೆ ವೆಂಕಟೇಶ್ ಅವರು ಒಂದ್ ಮಾತು ಹೇಳ್ತಾರೆ ಈ ಕೃತಿಯ ಬಗ್ಗೆ. ಮನುಷ್ಯನನ್ನ ತಲುಪುವುದಕ್ಕೆ ಮನುಷ್ಯನಿಗಷ್ಟೇ ಸಾಧ್ಯ. ಕೆ ಎಸ್ ನ ನಂತರ ಅಷ್ಟೇ ತೀವ್ರವಾಗಿ ಪ್ರೇಮಗೀತೆ ರಚಿಸಿದವರಲ್ಲಿ ದೊಡ್ಡರಂಗೇಗೌಡ ಪ್ರಮುಖರು ಅನ್ನುವ ಮಾತನ್ನ ಹೇಳ್ತಾರಲ್ಲ, ಅದು ನಿಜ ಅಂತ ಅನ್ಸುತ್ತೆ. ಅವರ ನಾಲ್ಕನೇ ಕೃತಿ ಕಾವ್ಯ ಕಾಸಾರ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಕಟ ಆಗುತ್ತೆ. ಪದ್ಮಶ್ರೀ ಪ್ರಿಂಟರ್ಸ್ ಅವರು ಇದನ್ನು ಮಾಡಿದ್ದಾರೆ. ಆ ರಾಜಶೇಖರ್ ಮಠಪತಿ ಅವರು ಇದಕ್ಕೂ ಮುನ್ನುಡಿಯನ್ನು ಬರೆದಿದ್ದಾರೆ. ಹೃದಯದ ಬಾಗಿಲಿಗೆ ಒಲವಿನ ಬಿಸಿಬೆಲ್ಲ ತಂದ ಜನಪ್ರಿಯ ಕವಿ ಅನ್ನುವ ಒಂದು ಟ್ಯಾಗ್ಲೈನ್ ಅನ್ನ ಆ ರಾಜಶೇಖರ್ ಮಠಪತಿ ಅವರು ಈ ಕವಿ ಕೊಡ್ತಾರೆ. ನೋಡಿ, ನೂರ ಇಪ್ಪತ್ತಾರು ಕವಿತೆಗಳಿರುವ ಈ ಸಂಕಲನದಲ್ಲಿ ಮಾನವೀಯ ಕಳಕಳಿ ಇದೆ, ಸುಖಿ ಸಂಸಾರದ ಸೂತ್ರದ ನಿರೂಪಣೆ ಇದೆ, ಊರು ಕೇರಿ ಬಾಲ್ಯದ ನೆನಪುಗಳು, ನಿಸರ್ಗದ ರಮಣೀಯತೆ, ಜಾನಪದ ಪರಂಪರೆ, ಬಂಡಾಯ, ನಾಡು ನುಡಿ, ಈ ಎಲ್ಲ ಸ್ಮರಣೆಯನ್ನ ಕೊಡುವಂತ ಗೀತೆಗಳು ಇಲ್ಲಿದೆ. ದುಷ್ಟರ ದುರಾಸೆಯಲ್ಲಿ ಗಣಿಗಳು ಬರಡಾದವು, ನಿನ್ನ ನಾಲಿಗೆಗೆ ನಿರಂತರ ದುಡುಕು, ಕೋಪ ನಿನ್ನ ಎಡಕು ಬಲಕು, ನಾನು ಸತ್ತ ದಿನ ಉರಿಯುತ್ತಲೇ ಇರುತ್ತವೆ. ಇಂತಹ ಅನೇಕ ಪ್ರಗತಿಪರ ಮೌಲ್ಯಗಳನ್ನ ಸಾರುವ ದೊಡ್ಡರಂಗೇಗೌಡರು ಅಂದ್ರೆ ಬರೀ ಚಲನಚಿತ್ರ ಗೀತ ಸಾಹಿತ್ಯ ಅಷ್ಟೇ ನಮಗೆ ನೆನಪಿರೋದು. ಆದ್ರೆ ಅವರ ಕವಿತಾ ಸಂಕಲನಗಳನ್ನ ತೀರಾ ಗಂಭೀರವಾಗಿ ಓದಿದ್ರೆ ಎಷ್ಟು ಜನಪರವಾದ ಮೌಲ್ಯಗಳು, ಸ್ತ್ರೀ ಪರವಾದ ಕಳಕಳಿ, ರೈತರ ಪರವಾದ ಕಾಳಜಿ, ಇವೆಲ್ಲವೂ ದೊಡ್ಡರಂಗೇಗೌಡರ ಸಂಕಲನಗಳಲ್ಲಿ ಇದೆ ಅನ್ನೋದು ಈ ತರದ ಸಾಲುಗಳಿಂದ ನಮ್ಗೆ ಗೊತ್ತಾಗುತ್ತೆ. ಸಲಹುವ ಕೈಗಳೇ ಶೋಷಣೆಗಿಳಿಯಲು ಹೋಗುವುದೆಲ್ಲಿಗೆ ಅನ್ನುವ ಮಾತುಗಳನ್ನು ಕೂಡ ಅವರು ಈ ಸಂಕಲನದಲ್ಲಿ ಕೇಳ್ತಾರೆ. ಇನ್ನೊಂದು ಬಹಳ ಮುಖ್ಯವಾದ ಸಂಕಲನ, ಐದನೇ ಸಂಕಲನ ಮಣ್ಣಿನ ಅಣತೆಗಳು.
ದೊಡ್ಡರಂಗೇಗೌಡರು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಹಾವೇರಿಯಲ್ಲಿ ವಹಿಸಿಕೊಂಡಾಗ ಕನ್ನಡ ಸಾಹಿತ್ಯ ಪರಿಷತ್ನವರು ಈ ಮಣ್ಣಿನ ಅಣತೆಗಳು ಅನ್ನುವ ಈ ಸಂಕಲನವನ್ನ ಅವರಿಗೆ ಗೌರವಪೂರ್ವಕವಾಗಿ ಬಿಡುಗಡೆ ಮಾಡುತ್ತೆ. ಇಲ್ಲಿ ಎಪ್ಪತ್ನಾಲ್ಕು ಕವಿತೆಗಳಿದೆ. ಕನ್ನಡ ಪರ ಕಾಳಜಿ, ನಿಸರ್ಗ ಪ್ರೀತಿ, ಸಾಮಾಜಿಕ ಚಿಂತನೆ ಇವೆಲ್ಲವೂ ಇಲ್ಲಿ ಇದೆ. ಇರಲಿರಲಿ ತಾಳ್ಮೆ ತಪ, ಆಸೆ ಪಡಬೇಡ ಇನ್ನೊಬ್ಬರ ಎಂಜಲಿಗೆ, ನಡೆ ನುಡಿ ಸದ್ಗುಣ ತೋರುವ ಮಧುರ ಮಧುರ ಮಾತಾಡು, ಮತಿಸುತ್ತಿರಲು ಕಾರ್ಗತ್ತಲ ಕಡಲು, ಕಾವ್ಯವೇ ಕರ್ಪು ಅರ್ಪು, ಈ ತರದ ಗೀತೆಗಳು. ಆಫ್ರಿಕಾದ ಮಸೈಮಾರ ಕಾಡಿನ ವೈಭವದ ಮಸೈಮಾರ ಆ ಒಂದು ಸಫಾರಿಯ ಚಿತ್ರಣ, ಈಜಿಪ್ಟಿನ ಮಮ್ಮಿಗಳನ್ನು ಕುರಿತ ಐಗುಪ್ತ ನಾಡಿನ ಪಳೆಯುಳಿಕೆಗಳು, ತಾಯಿಗೆ ತೊಡಿಸಿದ ರತ್ನಗಳು, ಕನಸು ಕಾಣಿಕೆ, ಈ ತರದ ಅನೇಕ ದೇಶ ವಿದೇಶ ಸುತ್ತಿದ ಅನುಭವಗಳ ಜೊತೆಗೆ ಕನ್ನಡ ನಾಡಿನ ಬಗೆಗಿನ ಆಂತರ್ಯವನ್ನ ಆ ಕಟ್ಟಿಕೊಡುವಂತ ಕೆಲಸವನ್ನ ಇದರಲ್ಲಿ ನಾವು ನೋಡ್ಬೋದು. ಆರನೇ ಸಂಕಲನಕ್ಕೆ ಬರ್ತಾ ಇದ್ದೀನಿ ನಾನು. ಆಲಬೇಲ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದು ಪ್ರಕಟ ಆಗುತ್ತೆ. ಇದು ಕೂಡ ಕವಿತಾ ಸಂಕಲನನೇ, ನೂರ ಎಂಬತ್ಮೂರು ಕವಿತೆಗಳಿದೆ. ಅನಂತ ಅನುಭವಗಳತ್ತ ಅಭಿಯಾನ ಅನ್ನುವ ಒಂದು ಸಬ್ ಟೈಟಲ್ನ ಈ ಕವನ ಸಂಕಲನ ಹೊಂದಿದೆ. ನೋಡಿ, ಮಾತು ಕೃತಿ ಅನ್ನುವ ಕವಿತೆಯ ಮುಖಾಂತರ ಈ ಸಂಕಲನ ಆರಂಭ ಆಗುತ್ತೆ. ಮುಂಗೋಳಿ ಕಹಳೆ ಮಳಗೋ ವೇಳೆ ಮುಂಜಾನೆಯ ದೈವಿಕತೆಯ ಬೆಡಗನ್ನ ಬಣ್ಣಿಸುತ್ತಾ ಈ ಸಂಕಲನ ಶುರುವಾಗುತ್ತೆ. ಜೀವನದಲ್ಲಿ ಅವರು ಹೇಳ್ತಾರೆ, ಆಲಕ್ಕೂ ಬೇಲಕ್ಕೂ ಇರುವ ನಂಟನ್ನ ಸುಂದರವಾಗಿ ಚಿತ್ರಿಸುತ್ತಾ ಸಾಧನೆ ಎಂಬ ಅಗಾಧ ಆಲದ ದಾರಿಯಲ್ಲಿ ಸಾಗುತ್ತಿರುವ ನಾವು ಬೇಲ ಆಲಗಳಷ್ಟೇ ಎತ್ತರದ ಸಾಧನೆಯ ವ್ಯಾಪಕತೆಯ ಬಗ್ಗೆ ಯೋಚಿಸಬೇಕಾಗಿದೆ ಅಂತ ಆಲ ಮತ್ತು ಬೇಲ ಅನ್ನುವ ಎರಡು ವೃಕ್ಷಗಳ ಮುಖಾಂತರ ಮನುಷ್ಯ ಜೀವನದ ಆಲಬೇಲಗಳ ಸಾಧ್ಯತೆ ಮತ್ತು ಆ ಮಿತಿಗಳ ಬಗ್ಗೆ ಅವರು ಎಚ್ಚರಿಸ್ತಾರೆ. ನೋಡಿ, ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ನಿರಂತರವಾದ ಸಂಘರ್ಷ ಹೇಗ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಚಿಂತೆ ಮಾಡ್ತಾರೆ. ಮನುಷ್ಯ ತನ್ನ ಶೌರ್ಯ ಮತ್ತು ಪರಾಕ್ರಮಗಳಿಂದ ಅನಾದಿಯಾದಂತಹ ಅನಂತ ಶಕ್ತಿ ರೂಪಿಣಿಯಾದಂತಹ ಪ್ರಕೃತಿಯ ಮೇಲೆ ನಿರಂತರವಾದ ಹಲ್ಲೆ ಮಾಡ್ತಾ ಇರೋದ್ರಿಂದ ಪ್ರಕೃತಿ ಮುನಿದು ಒಂದು ದಿನ ಮನುಷ್ಯನ ಅಹಂಕಾರ ಅಡಗಬಲ್ಲದು ಅನ್ನುವ ಮಾತನ್ನ, ಒಂದು ಎಚ್ಚರಿಕೆಯ ಗಂಟೆಯನ್ನ ಆ ಈ ಕವಿತೆಯಲ್ಲಿ ದೊಡ್ಡರಂಗೇಗೌಡರು ಹೇಳ್ತಾರೆ. ಪ್ರಘಾತಗಳಲ್ಲಿ ಕನ್ನಡದಲ್ಲಿ ಬೇರೆ ಯಾವ ಕವಿ ಮಾಡದೇ ಇರುವಂತ ಒಂದು ಪ್ರಯೋಗವನ್ನ ದೊಡ್ಡರಂಗೇಗೌಡರು ಮಾಡಿದ್ದಾರೆ ಅಂತ ಹೇಳ್ತೀವಲ್ಲ, ಈ ಸಂಕಲನದಲ್ಲಿ ಅವರು ಪೃಥ್ವಿ ಪ್ರಘಾತ, ಪಾಪಿ ಪ್ರಘಾತ, ಪ್ರಜಾ ಪ್ರಘಾತ, ಪ್ರಜ್ಞಾ ಪ್ರಘಾತ, ಪರಾಕ್ರಮ ಪ್ರಘಾತ, ಪರಂಜ್ಯೋತಿ ಪ್ರಘಾತ, ಪರದೇಶಿ ಪ್ರಘಾತ, ಪ್ರೀತಿ ಪ್ರಘಾತ, ನಯಾಗರ ನೀಳ್ಗವಿತೆ, ಪ್ರವೇಶ ಪ್ರಸ್ಥಾನ, ನೀಲ ನೀಲ ನೈಲು ಪ್ರಘಾತ, ಹಾಡುಪಾಡು, ಹೀಗೆ ಹನ್ನೆರಡು ರೀತಿಯ ಪ್ರಘಾತಗಳ ವೈವಿಧ್ಯತೆಯಲ್ಲಿ ಬೇರೆ ಬೇರೆ ರೀತಿಯ ಥೀಮ್ ಇಟ್ಕೊಂಡು ಅವರು ವಿವರಿಸ್ತಾ ಹೋಗ್ತಾರೆ. ಅದನ್ನು ನಾನು ಇಲ್ಲಿ ವಿವರಿಸೋದಕ್ಕೆ ಹೋಗೋದಿಲ್ಲ. ನೀವು ಪುಸ್ತಕವನ್ನ ಓದಿ ಹನ್ನೆರಡು ರೀತಿಯ ಪ್ರಘಾತಗಳ ಥೀಮ್ ಏನು, ಅದರ ಕಂಟೆಂಟ್ ಏನು ಅನ್ನೋದನ್ನ ನೀವು ತಿಳ್ಕೊಳ್ಳಿ ಅಂತ. ಏಳನೇ ಪುಸ್ತಕ ನೀಳ್ಗವಿತೆಗಳು, ಇದು ಎರಡ್ ಸಾವಿರದ ಒಂಬತ್ತರಲ್ಲಿ ಮೊದಲ ಮುದ್ರಣ ಆಗುತ್ತೆ. ಆ ಕಾವ್ಯಸ್ಪಂದನ ಪ್ರಕಾಶನದವರು ತಂದಿದ್ದಾರೆ. ನೋಡಿ, ಆಧುನಿಕ ಚಿತ್ರರಂಗದ ಉದ್ಯಮ ಸಿದ್ಧಾಂತಕ್ಕೆ ತಮ್ಮನ್ನ ಮಾರಿಕೊಳ್ಳದೆ ಎದೆಗೆ ಮುದ ನೀಡುವ, ಕವಿಗೆ ಕಿವಿಗೆ ಮಧುರವೆನ್ನಿಸುವ, ಮನುಷ್ಯನ ಹೃದಯ ಸೌಂದರ್ಯವನ್ನ ನೂರ್ಮಡಿಗೊಳಿಸುವ ಗೀತೆಗಳನ್ನ ರಚಿಸಿದ ಸೃಜನಶೀಲ ವಿರಳ ಕವಿ ಅನ್ನುವ ಮಾತನ್ನ ರಾಜಶೇಖರ್ ಮಠಪತಿಯವರು ಈ ಪುಸ್ತಕಕ್ಕೆ ಬರೆದ ಮುನ್ನುಡಿಯಲ್ಲಿ ಹೇಳ್ತಾರೆ. ಬೆನ್ನುಡಿಯಲ್ಲಿ ಕನ್ನಡದ ಬಹಳ ಪ್ರಸಿದ್ಧ ಆ, ಅನುವಾದಕರು, ಭಾಷಾ ವಿಜ್ಞಾನಿಯಾದಂಥ ಪ್ರಧಾನ್ ಗುರುದತ್ ಅವರು ಒಂದು ಅಬ್ಸರ್ವೇಷನ್ ಅನ್ನು ಬರೀತಾರೆ. ಅದೇನಂತಂದ್ರೆ, ಬೆರಗು ಹುಟ್ಟಿಸುವ ಅರ್ಥಪೂರ್ಣವಾದ ರಚನೆಗಳಿವು, ಸಾಲುಗಳ ಮಿತಿಯನ್ನ ವಿಸ್ತರಿಸಿಕೊಂಡಿರುವ ಭವ್ಯ ವಿಷಯಗಳನ್ನ ಒಳಗೊಂಡ ಅದ್ಭುತ ಸೃಜನೆ, ಪ್ರೀತಿ ಪ್ರಗಾತ, ಪಾಪಿ ಪ್ರಗಾತ, ಗೊಮ್ಮಟಗಾತ ಮುಂತಾದವು ಅತ್ಯಂತ ವಿಶಿಷ್ಟ ಅನ್ನದಾತನ ಬದುಕು ಭಾವನೆಗಳನ್ನ ಚಿತ್ರಿಸುವ ಕುರುಹುಗಳು ಆ, ಇಲ್ಲಿ ಇವೆ ಅಂತ ಹೇಳಿ ಆ, ಅವರು ಅತ್ಯಂತ ಒಳ್ಳೆಯ ಮಾತುಗಳನ್ನ ಇಲ್ಲಿ ಹೇಳ್ತಾರೆ. ನಾನು ಎಂಟನೇ ಕೃತಿಗೆ ಬರ್ತಾ ಇದ್ದೀನಿ, ಸಾಹಿತ್ಯ ಸಿಂಚನ ಅಂತ. ಈ ಪುಸ್ತಕ ದೊಡ್ಡರಂಗೇಗೌಡರು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಸಾಹಿತ್ಯ ನಲ್ ಮೂವತ್ತ ಏಳು ಅಥವಾ ನಲವತ್ತು ವರ್ಷಗಳ ಕಾಲ ಕನ್ನಡ ಸಾಹಿತ್ಯವನ್ನ ಎಸ್ ಎಲ್ ಎನ್ ಕಾಲೇಜಿನಲ್ಲಿ ಬೋಧಿಸಿದಂತ ಮೇಷ್ಟ್ರಾಗಿ ಎಷ್ಟು ಅಗಾಧವಾದ ವಿಶ್ವ ಸಾಹಿತ್ಯದ ಪರಿಚಯ ಇದೆ, ಭಾರತೀಯ ಕಾವ್ಯ ಮೀಮಾಂಸೆಯ ಪರಿಚಯ ಇದೆ, ಅವರು ಕನ್ನಡ ಕವಿಗಳನ್ನ ಓದ್ಕೊಂಡಿದ್ದಾರೆ ಅನ್ನುವ ಅನ್ನೋದಕ್ಕೆ ಈ ಒಂದು ಪುಸ್ತಕ ಓದ್ಬಿಟ್ರೆ ಸಾಕು. ಅವರು ನವೋದಯ ನವ್ಯ ಸಾಹಿತ್ಯಗಳನ್ನ ಪರಿಚಯಿಸುವ ವಿಮರ್ಶಾ ಲೇಖನಗಳು ಈ ಸಂಕಲನದಲ್ಲಿ ಇದೆ. ನವೋದಯದ ನಿಸರ್ಗಾರಾಧನೆ, ಆಧ್ಯಾತ್ಮದ ಸ್ವರೂಪ, ನಾಡುನುಡಿ ಚಿಂತನೆ, ರಾಷ್ಟ್ರೀಯ ಪ್ರಜ್ಞೆ ಇವೆಲ್ಲವನ್ನು ತುಂಬಾ ವಿವರವಾಗಿ ಇವರು ವಿವರಿಸ್ತಾ ಹೋಗ್ತಾರೆ. ಆಮೇಲೆ ಆ ಮಹಾತ್ಮ ಗಾಂಧಿಯ ವ್ಯಕ್ತಿತ್ವದ ಚಿತ್ರಣ ನವೋದಯದಲ್ಲಿ ಹೇಗೆ ಬಂದಿದೆ, ಉಗಾದಿಯ ಚಿತ್ರಣ ಹೇಗೆ ಬಂದಿದೆ, ಹಾಗೆ ಆ ಒಂದು ಭಾವಗೀತೆಗಳ ಒನಲನ್ನ ಹರಿಸಿದ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರ ಸಾಹಿತ್ಯ, ದೇಸಿಯ ಸೊಗಡನ್ನ ಆ, ಕನ್ನಡ ಕಾವ್ಯಕ್ಕೆ ಬೆರೆಸಿದಂತ ಚಂದ್ರಶೇಖರ್ ಕಂಬಾರರು, ಆ ಡಾಕ್ಟರ್ ಸಿದ್ಧಲಿಂಗಯ್ಯ ಅಸಮಾನತೆ ವಿರುದ್ಧ ಸಿಡಿದೆದ್ದ ಸಿದ್ಧಲಿಂಗಯ್ಯನವರ ಸಾಹಿತ್ಯ, ಬಂಡಾಯದ ದೇಸಿ ಧ್ವನಿಯನ್ನ ಮೊಳಗಿಸಿದಂತ ಬರಗೂರರ ಸಾಹಿತ್ಯ ಹೇಗಿದೆ, ಕ್ರಾಂತಿಯ ಕಿಡಿಯನ್ನು ಹಬ್ಬಿಸಿದ ಆ ಚನ್ನಣ್ಣ ವಾಲಿಕಾರರ ಸಾಹಿತ್ಯ, ಬವಣೆ ಬೆಂಕಿಯಲ್ಲಿ ಹರಳಿದ ಭಾವಗೀತೆಗಳನ್ನ ಕನ್ನಡಕ್ಕೆ ಕೊಟ್ಟ ಪಂಜಮಂಗೇಶರಾವ್, ಕುವೆಂಪು, ಬೇಂದ್ರೆ, ಪುತಿನ, ಅಡಿಗ, G S S Kanavi, Desai, Mulluru Nagaraj, ಹೀಗೆ ಕನ್ನಡ ಭಾವಗೀತೆಗಳನ್ನ ಸಂಪನ್ನಗೊಳಿಸಿದಂತ ಕವಿಗಳು ಮತ್ತು ಅವರ ಸಾಹಿತ್ಯದ ಸ್ವರೂಪವನ್ನು ಇಲ್ಲಿ ನಾವು ಆ ನೋಡ್ಬೋದು. ಹಾಗೇನೆ H S V, B R L, M N Vyasarao, ದೊಡ್ಡರಂಗೇಗೌಡರು, ಆ Bedareddy Halli Hampanna, Dwarakanath H D, Savyasachi, C P K ಈ ತರದ ಅನೇಕ ಆಧುನಿಕ ಕನ್ನಡ ಕವಿಗಳವರೆಗೆ ಕನ್ನಡ ಭಾವಗೀತೆಗಳನ್ನು ಸಂಪನ್ನಗೊಳಿಸಿದಂತ ಒಂದು ಒಂದು ಪಕ್ಷಿ ನೋಟವನ್ನು ದೊಡ್ಡರಂಗೇಗೌಡರಲ್ಲಿ ಕೊಡ್ತಾರೆ. ಒಂಬತ್ತನೇ ಕೃತಿ ವಿದೇಶಗಳಲ್ಲಿ ನಾವು ಅನ್ನೋದು. ದೊಡ್ಡರಂಗೇಗೌಡರು ತಮ್ಮ ನಿವೃತ್ತಿಯ ನಂತರ ಅನೇಕ ದೇಶ ವಿದೇಶಗಳನ್ನ ಸುತ್ತಿ ಅವರು ಒಂದು ಪ್ರವಾಸ ಕಥನವನ್ನು ಬರೆದಿದ್ದಾರೆ. ಕನ್ನಡದಲ್ಲಿ ಬಂದ ಪ್ರವಾಸ ಕಥನಗಳಲ್ಲಿ ದೊಡ್ಡರಂಗೇಗೌಡರ ಪ್ರವಾಸ ಕಥನ ಯಾಕೆ ಆ, ತುಂಬಾ ವಿಶಿಷ್ಟ ಅಂತಂದ್ರೆ ಅವರು ಈಜಿಪ್ಟಿಗೆ ಹೋದಂತ ಅನುಭವಗಳನ್ನ, ಲಾಸ್ ಏಂಜಲೀಸಿಗೆ ಹೋದಂತ ಅನುಭವಗಳನ್ನ, ಅಮೆರಿಕ ಅಮೆರಿಕಾಗೆ ಹೋದದ್ದು, ಲಂಡನ್ ವಿಶ್ವವಿದ್ಯಾಲಯ, ಹೀಗೆ ಅನೇಕ ವಿಶ್ವವಿದ್ಯಾಲಯಗಳಿಗೆ ಹೋದ ಅನುಭವಗಳನ್ನ ಕೇವಲ ಒಬ್ಬ ಕಾಮೆಂಟೇಟರ್ ಆಗಿ ಅಥವಾ ವೀಕ್ಷಕರಾಗಿ ಅವರು ಕಟ್ಟಿಕೊಡೋದಿಲ್ಲ. ಅವರು ಏಕಕಾಲಕ್ಕೆ ಭಾರತ ಮತ್ತು ತಾನು ವಿಸಿಟ್ ಮಾಡಿರುವಂತ ಆ ದೇಶದ ಸನ್ನಿವೇಶವನ್ನು ತೌಲನಿಕವಾಗಿ ಅಧ್ಯಯನ ಮಾಡ್ತಾ ನಮ್ಮ ದೇಶದ ಸ್ಥಿತಿಗತಿಗಳನ್ನ, ಒಂದು ಯೂನಿವರ್ಸಿಟಿಗೆ ಹೋದಾಗ ನಮ್ಮ ದೇಶದ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಸಂಗತಿಗಳು ಹೇಗಿದೆ, ಶಿಕ್ಷಣ ನೀತಿ ಹೇಗಿದೆ, ಪರೀಕ್ಷಾ ಪದ್ಧತಿ ಹೇಗಿದೆ, ನಾವು ಹೇಗೆ ಅದನ್ನು ಸುಧಾರಣೆ ಪಡಿಸ್ಕೋಬಹುದು, ಹೀಗೆ ಯಾವುದೇ ದೇಶದ ಯಾವುದೇ ಮೂಲೆಯಲ್ಲಿ ಅವರು ಇರಲಿ, ನನ್ನ ದೇಶದ ನನ್ನ ಸಂಸ್ಕೃತಿಯನ್ನ ಅಥವಾ ಒಂದು ವಸ್ತು ಸಂಗ್ರಹಾಲಯವನ್ನ, ವಿಶ್ವವಿದ್ಯಾಲಯವನ್ನ, ಪರೀಕ್ಷಾ ಪದ್ಧತಿಯನ್ನು ಹೇಗೆ ಸುಧಾರಿಸಿಕೊಳ್ಬಹುದು ಅನ್ನುವ ಒಂದು ಚಿಂತನೆಯನ್ನ ಯಾವಾಗಲೂ ತಮ್ಮ ಹೃದಯದಲ್ಲಿ ಇಟ್ಕೊಂಡೆ ಆ ಥರದ ಕಂಪ್ಯಾರಿಟಿವ್ ಆಗಿ ಅವರು ಬರೋದ್ರಿಂದ ಬರೆಯೋದ್ರಿಂದ ಅವರಿಗೆ ನಮ್ಮ ದೇಶದ ಬಗ್ಗೆ, ನಾಡು ನುಡಿಯ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಅದೆಷ್ಟು ಕಾಳಜಿ ಕಾಳಜಿ ಇದೆ ಅನ್ನೋದಕ್ಕೆ ನಾವು ಅವರ ಆ ಪ್ರವಾಸ ಕಥನಗಳನ್ನ ಓದಲೇಬೇಕು. ಲಾಸ್ ಏಂಜಲೀಸ್ಗೆ ಹೋಗಿರ್ಬೋದು, ಆ, ಸ್ಯಾಂಡಿಗೋ ಕಡಲ ತೀರ, ಯೂನಿವರ್ಸಲ್ ಸ್ಟುಡಿಯೋ, ಆಮೇಲೆ art museum, California University, Sears Towers, ಅಮೆರಿಕದಲ್ಲಿ ಭಾರತೀಯ ಯುವಜನತೆ, ಹೀಗೆ ಪಂಪ ಕನ್ನಡ ಕೂಟ, ಕಾರುಗಳ ಆಗರ ಡೆಟ್ರಾಯಿಟ್, ಪಿಟ್ಸ್ಬರ್ಗ್, ಟೊರೆಂಟೊ, ಈ ಥರದ ಅನೇಕ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್, ಮ್ಯಾನ್ಹಾಟನ್, ವಿಶ್ವವಿಖ್ಯಾತ ಲಿಬರ್ಟಿ ಸ್ಟ್ಯಾಚು, ಹೀಗೆ ಅವರು ಪ್ರ ಅನೇಕ ದೇಶಗಳನ್ನ ಸುತ್ತಿದ ಅನುಭವಗಳನ್ನ ಅತ್ಯಂತ ನಮ್ಮ ಕಣ್ಣಿಗೆ ಕಟ್ಟುವ ಹಾಗೆ ಮತ್ತು ಎಲ್ಲ ಕಡೆ ನಾನೊಬ್ಬ ಭಾರತೀಯ, ನಾನೊಬ್ಬ ಕನ್ನಡಿಗ ಅನ್ನುವ ಅಸ್ಮಿತೆಯನ್ನ ಎಚ್ಚರವಾಗಿ ಇಟ್ಕೊಂಡೇ ಅವರು ವಿಶ್ವವನ್ನ ಗಮನಿಸುವ ಕೆಲಸವನ್ನ ಮಾಡೋದನ್ನ ನಾವು ನೋಡ್ತೀವಿ. ಕೊನೆಯ ಪುಸ್ತಕ ಆ, ಸಮಕಾಲೀನ ಸಾಹಿತ್ಯ ಅನ್ನೋದು. ಇಲ್ಲಿ ನವ್ಯೋತ್ತರ ಕಾಲಘಟ್ಟದ ವಿ ಕೃ ಗೋಕಾಕ್ ಅವರ ದ್ಯಾವ ಪೃಥ್ವಿ, ಅಡಿಗರ ಚಂಡೆ ಮದ್ದಳೆ, ಹಿಮಗಿರಿಯ ಕಂದರ, V G Bhatta, Gangadhara Chittala, A K Ramanujan, P Lankesh, Sumathindra Nadig, Chennaiah, Champa, Kambara, Tejasvi, Kuvempu, Karanth, Bendre, Masti, Ananthamurthy, Karnad, ಹೀಗೆ ಈ ಎಲ್ಲ ಕವಿಗಳನ್ನ ಕೇವಲ ಗೈಡ್ ತರ ಪರಿಚಯಿಸದೆ ಅವರು ಆ ಎಲ್ಲ ಕವಿ ಕೃತಿಗಳ ಸಾಹಿತ್ಯದ ಅನನ್ಯತೆ ಏನು, ಕನ್ನಡ ಸಾಹಿತ್ಯಕ್ಕೆ ಅವರ ಕೊಡುಗೆ ಏನು ಅನ್ನುವುದನ್ನ ಆ, ತುಂಬಾ ಚೆನ್ನಾಗಿ ಪರಿಚಯಿಸುವ ಕೆಲಸವನ್ನ ಸಮಕಾಲೀನ ಸಾಹಿತ್ಯದಲ್ಲಿ ಮಾಡ್ತಾರೆ. ಈ ಕೃತಿ ಬಹುಶಃ I A S K A S ಮಾಡುವ ಕನ್ನಡ ಸಾಹಿತ್ಯವನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ತೆಗೆದುಕೊಳ್ಳುವ ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಚೆನ್ನಾಗಿ ಮಾರ್ಗದರ್ಶನ ಮಾಡಬಹುದಾದಂಥ, I A S ಮತ್ತು ಕೆ ಎ ಎಸ್ ಇಂಟರ್ವ್ಯೂಗೆ ಹೋಗ್ಬೇಕಾದಂಥ ವಿದ್ಯಾರ್ಥಿಗಳು ಬಹುಶಃ ಈ ಕೃತಿಯನ್ನು, ಈ ಒಂದು ಕೃತಿಯನ್ನು ಓದ್ಕೊಂಡ್ರೆ ಅತ್ಯಂತ ಚೆನ್ನಾಗಿ ಆನ್ಸರ್ ಮಾಡ್ಬೋದು ಅಂತ ನನಗೆ ಅನ್ನಿಸ್ತು. ಆ ಥರದ ಒಂದು ಕಂಪ್ಯಾರಿಟಿವ್ ಆದಂಥ ಒಂದು ಒಳನೋಟ ಇರುವಂಥ ಕೃತಿಯನ್ನ ಆ, ಸಮಕಾಲೀನ ಸಾಹಿತ್ಯ ಅನ್ನೋ ಕೃತಿ ಕಟ್ಟಿಕೊಡುತ್ತೆ. ಇದಿಷ್ಟು ಆ ಹತ್ತು ಕೃತಿಗಳನ್ನ ಸಂಗ್ರಹಿಸಿ ಆ ವಾಚಿಕೆಯಾಗಿ ತಯಾರಿಸಿರುವಂತ ಬಾಲಾಜಿರಾವ್ ಅವರು ಮಾಡಿರುವ ಮಾಡಿಕೊಂಡಿರೋ ಕಂಟೆಂಟ್. ಈ ಹತ್ತು ಕೃತಿಗಳ ಅವರು ನಿರ್ಮಿಸಿರುವಂತ ಇನ್ನೂರ ಹದಿನಾರು ಪುಟಗಳ ಕಂಟೆಂಟ್ ಇಂದ ನಾನು ಹತ್ತು ಪುಟ ಹತ್ತು ಪುಟಗಳಲ್ಲಿ ಬಟ್ಟೆ ಇಳಿಸಿ ನಾನು ಕೂಡ ಬಟ್ಟೆ ವಿಕ್ರಮಾದಿತ್ಯನ ಕೆಲಸವನ್ನೇ ಮಾಡಿದ್ದೀನಿ ಅಂತ. ಆದರೆ ಬಾಲಾಜಿ ರಾವ್ ಅವರ ಬಟ್ಟೆ ಇಳಿಸಿರುವ ಅದನ್ನು ನಾನು ತುಂಬಾ ಪ್ರಜ್ಞಾಪೂರ್ವಕವಾಗಿ ಅವರ ಬಟ್ಟೆ ಇಳಿಸುವ ರೀತಿ ಹೇಗಿರ್ಬೇಕಾಗಿತ್ತು ಅನ್ನುವ ಎಚ್ಚರಿಕೆಯನ್ನ ಇಟ್ಕೊಂಡು ಮುಂಬರುವ ಈ ಬಟ್ಟೆ ಇಳಿಸುವ ಕ್ರಿಯೆಯಲ್ಲಿ ಅಥವಾ ವಾಚಿಕೆ ನಿರ್ಮಾಣದ ಸಂದರ್ಭದಲ್ಲಿ ನಾನು ಈಗಾಗಲೇ ಗುರುತಿಸಿದಂತಹ ಹಿನ್ನುಡಿ ಬೆನ್ನುಡಿಗಳನ್ನ ಹಿಂದಕ್ಕೆ ಅನುಬಂಧಕ್ಕೆ ಶಿಫ್ಟ್ ಮಾಡಿ ಆ ಈ ಸಂಪಾದಕ ಮಾಡಬಹುದಾದಂತಹ ನಿಜವಾದ ತನ್ನ ಸೃಜನಶೀಲ ಪ್ರತಿಭೆಯಲ್ಲಿ ತನಗೇನನ್ನಿಸ್ತು ದೊಡ್ಡರಂಗೇಗೌಡರ ಬಗ್ಗೆ ಅನ್ನುವ ಒಂದು ವಿಮರ್ಶೆಯನ್ನು ಮಾತ್ರ ಬರ್ಕೊಂಡು ಹೋದ್ರೆ ಅದು ಅತ್ಯುತ್ತಮವಾದ ಒಂದು ಪ್ರಯತ್ನ ಆಗ್ಬಲ್ಲದು. ಈ ಪ್ರಯತ್ನದಲ್ಲಿ ಇಂಜಿನಿಯರಿಂಗ್ ಓದಿರುವ ವಿದ್ಯಾರ್ಥಿಯೊಬ್ಬರು ಕೈ ಹಾಕಿದಾರಲ್ಲ ಅನ್ನೋದು ಸಂತೋಷ, ಅದಕ್ಕೆ ನಾವು ಚಪ್ಪಾಳೆ ಹೊಡಿಬೇಕು. ಕನ್ನಡ ಮೇಷ್ಟ್ರುಗಳು ಕೆಲಸ ಮಾಡಿಲ್ಲ, ಪ್ರೊಫೆಸರ್ಗಳು ಮಾಡಿಲ್ಲ. ಬಾಲಾಜಿ ರಾವ್ ಅವರು ಆತ್ಮವಿಶ್ವಾಸದಿಂದ ಈ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾವೆಲ್ಲ ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು, ಬೆನ್ ತಟ್ಟಬೇಕು. ಹೀಗೆ ದೊಡ್ಡರಂಗೇಗೌಡರ ನೂರ ಮೂವತ್ನಾಲ್ಕು ಕೃತಿಗಳಿಗೆ ಒಂದು ವಾಚಿಕೆ ಬಂದಿದೆ, ಇನ್ನು ಹನ್ನೆರಡು ವಾಚಿಕೆಗಳು ಬರಲಿ ಬಾಲಾಜಿ ರಾವ್ ಅವರ ಮುಖಾಂತರ ಅಂತ ಹಾರೈಸ್ತಾ ಈ ಕಾರ್ಯಕ್ರಮವನ್ನ ಕನ್ನಡದ ಅತ್ಯಂತ ಸೊಗಸಾದ ಕನ್ನಡದ ಮುಖಾಂತರ ನಿರೂಪಿಸ್ತಾ ಇರುವಂತ ನನ್ನ ಹಳೆಯ ಪ್ರೀತಿಯ ಆತ್ಮೀಯ ಗೆಳೆಯ ಹರೀಶ್ಗೂ ಕೂಡ ನಾನು ಈ ಕಾರ್ಯಕ್ರಮ ಕಳೆಗಟ್ಟೋದಕ್ಕೆ ಅವರ ಧ್ವನಿ ಮತ್ತು ಆ ಒಂದು ಸಂದರ್ಭ ಸಂದರ್ಭೋಚಿತವಾಗಿ ಆತ ಬಳಸುವಂತಹ ಸಮಯ ಪ್ರಜ್ಞೆ ಮತ್ತು ಕನ್ನಡ ಭಾಷೆಯ ಆ ಸುಲಾಲಿತ್ಯ ಕೂಡ ಈ ಕಾರಣ ಆಗಿದೆ. ನನ್ನ ಗೆಳೆಯ ಹರೀಶ್ಗೂ ಕೂಡ ಧನ್ಯವಾದ ಹೇಳಿ, ವೇದಿಕೆ ಮುಂಭಾಗದಲ್ಲಿ ಅನೇಕ ನನ್ನ ಕವಿಗಳು, ಕನ್ನಡ ಮಿತ್ರರು, ಮೇಷ್ಟ್ರುಗಳು, ಕನ್ನಡ ಹೋರಾಟಗಾರರು ಇದ್ದಾರೆ. ಅವರೆಲ್ಲರಿಗೂ ನನ್ನ ಈ ಮಾತನ್ನ ಪ್ರೀತಿಯಿಂದ ಕೇಳಿಸಿಕೊಂಡ ಕಾರಣಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಆ ಜಾಸ್ತಿ ಮಾತಾಡೋದೇನೋ ಗೊತ್ತಿಲ್ಲ, ಅವರ ಹತ್ತು ಕೃತಿಗಳನ್ನ ಪರಿಚಯಿಸುವ ಕೆಲಸಕ್ಕೆ ನಿಂತಿದ್ರಿಂದ ಸಮಯ ಆಗಿದ್ರೆ ಕ್ಷಮಿಸಿ ಅಂತ ಕೇಳ್ಕೊತೇನೆ.